ಪ್ರಿಯಾಂಕಾ ಜಾರಕಿಹೊಳಿ ಪರ ಕೊನೆ ಕ್ಷಣದ ಪ್ರಚಾರ. ಪಾಶ್ಚಾಪುರದಲ್ಲಿ ನಿನ್ನೆ ಸಾಯಂಕಾಲ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರ ಕೊನೆ ಕ್ಷಣದ ಪ್ರಚಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಸಂದೇಶ್ ರಾಜ್ಮಾನೆ, ಅಬ್ದುಲ್ ಗನಿ ದರ್ಗಾ, ವಿಕ್ರಮ್ ಕುಡಜೋಗಿ, ಶಿವಲಿಂಗ್ ತೇಲಿ, ವಂದನಾ ಬಸ್ನಾಯಕ್ ನೇತೃತ್ವದಲ್ಲಿ ಪ್ರಚಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ ಸಂದೇಶ್ ರಾಜ್ಮಾನೆ, ಚಿಕ್ಕೋಡಿ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಭರ್ಜರಿ ಬಹುಮತದಿಂದ ಆಯ್ಕೆ ಮಾಡೋಣ ಎಂದು ಹೇಳಿದರು.
ಸಂಸದರಾದವರು ಜೊತೆಗೆ ಹಿರಿಯರು, ಪಕ್ಷ ಕೂಡ ಇಲ್ಲಿ ಭಾಳ ರಾಷ್ಟ್ರ ಮಟ್ಟದ ಪಕ್ಷ ಭಾಳ ಇಷ್ಟ. ಅವ್ರು ಹೆಂಗೆ ಪ್ರತಿಸ್ಪರ್ಧೆಯನ್ನು ಒಡ್ತಾರೆ ರೀ, ಸ್ಪರ್ಧೆ ಹೆಂಗೆ ಕೊಡ್ತಾರೆ ಅವರು?
ಸ್ಪರ್ಧೆ ಹೊಡೆದಾರ ಅಂದರೆ ಅವರ ಲೋಕಸಭಾದಾಗ ಚುನಾವಣೆಗೆ 5 ವರ್ಷ ಆಯ್ತು, MLA ಆದವರು ಯಾರು ಮಂದಿಗೆ ಟಚ್ ಇಲ್ಲ. ಅಲ್ಲಿ ಮನೆಗೆ ಹೋದ ಕೂಡಲೇ ಅವ್ರ ಮಂದಿ ಜೋಡಿ ಸಂಪರ್ಕ ಚಲೋ ಇಲ್ಲ, ಯಾವುದೂ ಕೆಲಸ ಮಾಡಿಲ್ಲ, ಯಾವುದೂ ಊರಿಗೆ ಭೇಟಿಲ್ಲ. ಒಂದು ಕಮ್ಮಿ ಕಮ್ಮಿ ನಮ್ಮ ಕ್ಷೇತ್ರದ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಒಂದು 700 ಹಳ್ಳಿಗಳು ಬರ್ತಾವ್ರಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.